ಲಕ್ಷ್ಮಕ್ಕ ಹೊರಗ ಬಂದಿಲ್ಲಲ್ಲ, ಇಷ್ಟೊತ್ತಿಗೆ ಬರಕಿ ಯಾಕ ಬಂದಿಲ್ಲ ನೋಡ. ಊರಾಗ ಅದಾರ ಏನ್ ಇಲ್ರಿ? ಆಕೆ ಯಾವಾಗ ಊರಿಗೆ ಹೋಗ್ಬೇಕ ಯವ್ವ? ಕಳ್ಸೋದಿಲ್ಲ ಅದು ಗೌಡ, ಆಕಿ ಗಂಡ ಗನ ಇದನ್ನ ಐತಿ ಬಿಡ ನಿನ್ನ. ಹೌದುವಾ, ನಾನು ಒಂದಿನ ಊರಿಗೆ ಹೋಗಿದ್ ನೋಡಿಲ್ಲಕ್ಕಿ. ನೋಡ್ವಾ ಹೆಂಗದಾನ, ಬೇಷದನ್ ಬಿಡ ಗೌಡಪ್ಪ. ಕೇಳ್ತಿ ಅನ್ಲಿ, ಹೊಸ್ದಾಗಿ ಮದುವೆಗೆ ಹೋದಾಗ ಏನ ನಕಲಿಗಂದಿದ್ನಂತ ಲಕ್ಷ್ಮಕ್ಕರಪ್ಪ, ಅದನ್ನ ಸಾಧಿಸ್ತೈತ್ ನೋಡಿದ ಗೌಡ. ಏ ಬೇಷೈತ್ ಬಿಡಿ ಒಂದ್ ಗೌಡಪ್ಪಂದು. ಪಾಪ ಏನ್ರ ನಕಲಿಗಂದಿದ್ದಾರ ಆಳ್ಯಾರ ಅಂತ ಹೇಳಿ ಅದನ್ನ ಸಾಧಿಸ್ತಾನ. ಹಂಗಾರ ಕಳ್ಸೋದೇ ಇಲ್ಲ ಲಕ್ಷ್ಮಕ್ಕನ್ ಪಾಪ. ಕಳ್ಸೋದಿಲ್ಲ, ಗನ ಸಣ್ಣ ಇದ್ದಂಗೈತಿ. ಯವ್ವ ಉರ್ತಾವಳಿ ಹೆಗರ ಇಲ್ಲ ಒಂದು. ಆ ನಮ್ಮನಿ ಹಿಂದ ನೇತ್ರವಂತದ ಅಲ್ಲ, ಆಕಿ ಇವ್ರ ಮನ್ಯಾಗ ಬಾಂಡೆ ತಿಕ್ಕದು ಅರ್ಬಿ ಒಗೆದು ಮಾಡ್ತಾಳ. ಸಬಕಾರ ಸಬಕಾರ ಪುಡಿ ದೌಡ್ ಖಾಲಿ ಆತಂದ್ರ, ಏ ನೇತ್ರವ್ವ ಏನ ಸಬಕಾರ ಅರ್ಬಿಗಸ್ತಿ ಏನ್ ನೀನ ತಿಂತೀಯ ಅಂತಂತ ಅದ್ರ ಬಕ್ಕಬಾ ಹೊರಿಲಿ ಅಂತ ಗೌಡ ಐತದ. ಹಂಗಾರ ಲಕ್ಷ್ಮಕ್ಕರ ಬಾ ಗಟ್ಟಿ ಬಿಡ್ರಿ ಅಂತಾರ ಕೈಯಾಗ. ಅದ ಸೈವ ಜಿಟ್ಟೆ ಇವ ಗೌಡ. ಆ ಅರ್ಬಿಗ್ ಪಾಪ ಸಬ್ಕಾರ ಹಚ್ಚೋದನ್ ಯಾರು ತಿಂತಿದ್ದಾರನ? ನನ್ನಂತ ಕೇಳ್ಬೇಕಾಗಿತ್ತ, ತಿನ್ನಗಾರ ತಿನ್ ತೋರಿಸಂತ ಬಾಯಾಗ ಇಡ್ತಿದ್ದೆ ಬೇಷಂಗ. ಅದನ್ ಕನ್ನೆ ಮಿಶಿ ಬಿಟ್ಕೊಂಡು ಪೋಚ್ ನೋಡ್ಬೇಕ ಒಂದು. ಹಂಗಾರ ಸಸಿ ಹೆಂಗ್ ಇಟ್ಕೊಂಡ್ರ ಏನ ಯವ್ವ? ಈಗ ನೀರ್ ಯಾರ್ ಕೇಳ್ತಾರ ಮೀನಾಕ್ಷಿ? ಬೇಷಂಗ್ ಬಗ್ಗಿ ಬಾವು ಅನಸ್ತಾರ ಅತ್ತಿ ಮಾವನ್ನ ಬಿಟ್ಟಾರನ ಈಗ ನೀರ. ಇಂತರ್ಗೆ ಬರಬ್ಬರಿನ ಕೂಡ್ಬೇಕ. ನಮ್ಮತ್ತಿ ಮಹಿಳಾ ಮಂಡಲ ಬಾಗಲ್ದಾಗ ಬಂದ್ ನಿಂತತೆ. ಈಕೆ ನೋಡಿದ್ರ ಬಿಗ್ ಬಾಸ್ ನೋಡಕತ್ತಾಳ. ನೋಡಪರಕ ಲಕ್ಷ್ಮಕ್ಕನ್ ಸಸಿ ಬಂದಾಳ ಹೊರಗ. ಸಸಿ ಹೊರಗ್ ಬಂದಾಳಂದ್ರ ಅತ್ತಿರಾಕಿಲ್ ಬಿಡ, ಎಲ್ಲೇ ಹೋಗ್ಯಾಳಕಿ. ಏನೈತಂತೇಳಿ ಆಕಿನ ಕರಿತೀನಿ. ಯವ್ವ ಬ್ಯಾಡ್ಲೇರೇಣಿ, ಹೆಂಗ್ ಮಾಡಿಗಿಡಿ? ಮತ್ತ ಗೌಡ್ ನೋಡಿದ್ರ ಮತ್ ಏನ್ರ ತಿಳ್ಕೊಂಡಿತ್ತ ನಸಗ್ನ ಏನ್ರ ಅಂದ್ರ ಏನ್ ಮಾಡ್ತಿ? ಅಯ್ಯ ಪರಕ ಅವೇನಂತಾನ ಅಂದ್ಲಿ ನೋಡ ಹಂಗ ಅಲ್ಲ. ಏ ಪರಕ ನೀ ಹೆದರಿ ಹಿಕ್ಕಿ ಹಾಕದ್ ಬಿಡು, ಸುಮ್ನೆ ಕುಂದ್ರ ಒಂದಿಟ್ ಹೊತ್ತ. ಏ ತಂಗಿ ಶಕುಂತಲ. ಅಲ್ರಿ ನಾ ಶಶಿಕಲಾ. ಅಯ್ಯ ಹೌದಾ ನಾವಿ, ನಾನು ಶಕುಂತಲನ ಮಾಡಿದ್ನಿವ. ಹೋಲ್ ಬಿಡು, ನಿಮ್ಮ ಅತ್ತಿ ಇಲ್ಲಂಬಿ ಅವ್ರು ಒಳಗ ಐತಿ ಅಲ್ರಿ. ಯವ್ವ ಹೋಗ್ಲಿ ಬಿಡ, ನಿಮ್ಮ ಅತ್ತಿ ದಿನ ಮಾತಾಡಿ ಮಾತಾಡ್ತಾ ಬಾ, ನಿನ್ ಕೂಟ ಮಾತಾಡೋದಿತ್ತ. ರೇಣಿಗೆ ಎದಕ್ ಬೇಕಾ ಯವ್ವ? ಅತ್ತಿ ಮನಿ ಸಸಿ ಐಕಿ. ಹಾ ಏನ ಕುತ್ತ ತರಂಗ್ ಕಾಣ್ತಾಳಿಕಿ. ಲಕ್ಷ್ಮೀಂದು ಅಕ್ಕಾಗ ಗುರ್ತಾದ್ರ ಮತ್ತೇನಾರ ಅನ್ಕೊಂತಾರು, ಎದಕ್ ಬೇಕು? ರೇಣುಂದು ಅಕ್ಕ ಬಾಯಿ ಮುಚ್ಕೊಂಡ್ ಕುಂದ್ರದ ಗೊತ್ತಿಲ್ಲ ಇವ್ರಗ. ರೇಣಕರ ಹೋಗ್ಲಿ ಬಿಡ್ರಿ, ಅತ್ತಿ ಮನಿ ಸಸಿ ಐಕಿ, ಅದು ಹೊಸ್ದಾಗಿ ಬಂದಾಳ, ಇಲ್ಲಿ ಹೊರಗ್ ಕುಂದ್ರಿಸಿ ಮಾತಾಡ್ಸಿದ್ರ ಏನಾರ ಅಂದಾರ, ಬ್ಯಾಡ ಬಿಡ್ರಿ ಹೋಗ್ಲಿ. ಮೀನಾಕ್ಷಿ ಒಟ್ಟು ಸುಮ್ನಿರು, ಹೊಸ್ದಾಗಿ ಬಂದಾಗ ಮತ್ತ ಹೊಸ ಹೊಸ ಸುದ್ದಿ ಗುರ್ತಾಗದ. ಕುಂದ್ರ ಬೇ ಒಟ್ಟು. ಇಲ್ಲಿ ತಗೋರಿ, ಅತ್ತಿಯರ್ನ ಕಳಿಸ್ತಾನಿ. ಯವ್ವ ನಿಮ್ಮತ್ತಿ ದಿನ ಮಾತಾಡ್ತಾ ಬಾರ ಯವ್ವ, ಒಂದಿಟ್ ಎರಡ್ ಮಾತಾಡ. ಖರೇನ್ರಿಪ್ಪ, ಇಲ್ಲಿ ಬಂದಿಂದ ಮಂದಿ ಸಂಚಾರನ ಇಲ್ದಂಗ ಆಗ್ಬಿಟ್ಟತಿ. ನಮ್ಮ ಮನ್ಯಾಗ್ರಿ ಎಲ್ಲಾರು ಕೂಡಿದ್ವಿ ಅಂದ್ರ ಒಂದ್ 35 ಮಂದಿ ಅಕ್ಕಿ ಉಷ್ಟ್ರು. ಇಲ್ಲೇ ಒಳಗ ಒಳಗ ಇರುದ್ರಿ, ಹೊತ್ತ ಹೋಗುದಿಲ್ಲ. ಅಯ್ಯ ತಂಗಿ, ನಮ್ ಕೂಟ್ ಕುಂತಿ ಅಂದ್ರ ಹೊತ್ತ ಹೋಗಿದ್ದ ಗುರ್ತಾಗೋದಿಲ್ಲ ನಿನಗ. ಹೌದು, ನಿಮ್ಮತ್ತೆ ಹೆಂಗ್ ಇಟ್ಕೊಂಡಾಳ, ಚಲೋ ನೋಡ್ಕೊಂತಾನ ಇಲ್ಲ? ಯವ್ವ ಈ ರೇಣಿ ಮುಂಜಾನೆ ಎದ್ದು ಅವ್ರ ಅತ್ತಿ ಕೂಟ ಹುಚ್ಚನಾಯಿ ಹೊಡೆದಾಡ್ದಂಗ ಹೊಡೆದಾಡ್ತಾಳ. ಇಲ್ಲಿ ಮಂದಿ ಎದಕ್ ಬೇಕಿ ಕೆದಕದ? ಹಾ ಚಲೋ ನೋಡ್ಕೊಂತಾರ್ರಿ, ಹಂಗೇನಿಲ್ಲ. ಆದ್ರೂ ನೀನು ದೊಡ್ಡ ಮಂತೆ ಅಂತ ಬೆಳ್ದಕಿ, ಹಾ ಈ ವರ ಮಂದಿ ಸಂಚಾರ ಇಲ್ಲ, ಪಾಪ ನಿನಗ್ ಹೊಂದ್ಕೊಳಕ ಒಟ್ಟು ತೊಂದ್ರೆ ಆಕ್ಕತ್ವಾ. ಇವ ಕದಾಳವ ಬರೇ ಕಿಡ್ಡಿ ಮಾಡೋದು ನೋಡು. ಈ ರೇಣುಂದು ಅಕ್ಕಾಗ ಎದಕ್ ಬೇಕು ಅವ್ರದ್ದು ಮನಿದ ಉಸಾಬರಿ? ಎರಡು ಮಾತಾಡಿ ಕಳ್ಸೋದು ಬಿಟ್ಟು ಮತ್ತೆ ಹಿಂದಾಗಡೆ ಲಕ್ಷ್ಮೀಂದು ಅಕ್ಕಾಗ ಗುರ್ತಾದ್ರೆ ಮತ್ತೆ ಇವ್ರಿಗೆ ಏನ್ ಫಜೂತಿ ಮಾಡ್ತಾರು? ನಿಮ್ಮತ್ತಿ ಉಣ್ಣಾಕ್ ತಿನ್ನಾಕ ಏನ್ ಅನ್ನಂಗಿಲ್ಲ ಹೌದಲ್ಲ? ಯವ್ವ, ಬೆಂಡ್ಲಿ ಏನೋ ಕುತ್ತ ತರ್ತಾಳ ಯವ್ವ. ಇಲ್ಲೆಲ್ಲರ ನಿಂತು ಕೇಳಿಸ್ಕೊಂತಿರ್ಬೇಕಕ್ಕಿ ಅವ್ರ ಅತ್ತಿ. ಈಕಿನ ರೇಣಿನ ಯವ್ವ ಏನ್ ಫಜೀತಿ ಆಕೇತಂತ ನಾನು. ಏ ಇಲ್ರಿ, ಉಣ್ಣದ ತಿನ್ನದಕ್ಕ ಪಾಪ ಸುಳ್ಳ ಯಾಕೆ ಅನ್ಬೇಕ್ರಿ? ನಮ್ಮತ್ತಿ ಬಾ ಜೀವ ಮಾಡ್ತಾರ್ರಿ. ನೋಡು, ಬಾಯಿ ಬಿಡಾಕವಲ್ಲ ಅಂತಾಳ. ಹೌದು, ನಿನ್ ಗಂಡ ಖರ್ಚಿಗೆ ರೊಕ್ಕ ಕೊಡ್ತಾನ ಏನಿಲ್ಲ? ಅಲ್ರಿ, ನಾ ಮನಿ ಬಿಟ್ಟು ಹೊರಗ ಹೋಗುದಿಲ್ಲ. ನನಗೆ ಎದಕ್ ಬೇಕು ರೊಕ್ಕ? ಎಲ್ಲ ಜವಾಬ್ದಾರಿ ನಮ್ಮತ್ತಿ ಮಾವ ನಡೆಸ್ತಾರ. ನನಗೆ ಎದಕ್ ಬೇಕಾಗೈತಿ? ಯಾರ ರೊಕ್ಕನು ಬೇಡ, ಏನು ಬೇಡ. ಹಾ, ಊರ್ ಹುಚ್ಚಿ ಬಿಡ ನೀನು. ಹಾ, ಇಸ್ಕೋಬೇಕ, ಅದಕ್ ಬೇಕು ಇದಕ್ ಬೇಕಂತ ಹೇಳಿ ಹಂಗ ಇಟೀಟ್ ಇಟೀಟ ಕೂಡಿಸಿ ಇಟ್ಕೋಬೇಕು ರೊಕ್ಕನ. ರೇಣಿ, ನಡಿ ಹೋಗುನ ಇವ, ಹೊತ್ತಾತ. ಲಕ್ಷ್ಮಕ್ಕ ಪಾಪ ಒಳಗಿರ್ಬೇಕಕ್ಕಿ, ನಾಳೆ ಬರೋಣಂತ ನಡಿ. ಯವ್ವ ಪರಕ, ಒಟ್ಟು ಸುಮ್ಮನೆ ಕುಂದ್ರ ನೀನು. ಎದಕ್ ಹಚ್ಚಿದಿ ನನಗೆ ವಟ ವಟ? ಈಗರ ಒಂದಿಟ್ಟು ಬಾಯಿ ಬಿಡ್ಸಾಕತ್ತೇನಿ, ಸುಮ್ ಕುಂದರು. ಸುಮ್ಮನೆ ಎದ್ದು ಹೋಗುದ ಸುಖ ಐತಿ. ಈ ಲಕ್ಷ್ಮೀಂದು ಅಕ್ಕ ಒಳಗ್ ಕುಂತ ಏನ್ ಮಾಡಾಕ್ ಕುಂತಾರು? ಬರ್ಬೇಕಿಲ್ಲ ಮತ್ತ ಹೊರಗ? ಈ ರೇಣುಂದು ಅಕ್ಕ ಅಂತ ಬಾಯಿ ಮುಸ್ತೈತಂದ್ರ ರೊಕ್ಕ ಕೂಡಿಸಿಟ್ಕೊಂಡು ಏನ್ ಮಾಡ್ಬೇಕಂತನಿ? ಅಯ್ಯ, ನಿನ್ನ ಹುಚ್ಚು ತಲೆ ಹುಳಿ ಹಿಂಡ್ಲಿ, ನೀ ಅಂತ ಕೆದಿಯ? ಕೂಡ್ಸಿಟ್ಕೊಂಡು ಬಂಗಾರ ಬೆಳ್ಳಿ ತಗೋಬೇಕ. ನಮ್ಮತ್ತಿ ಅನ್ನೋದು ಕರೆ ಐತಿ. ಆಕಿ ಗಲ್ಲ ಗಂಟಿ ರೇಣಿ ಗಿಲ್ಲ ಮಾಡಕ್ ಬರ್ಬೋದ, ನೀ ಹುಷಾರಿರ ಅನ್ನೋದು. ಈಕಿ ಮುಂದ ಮಳ್ಳಿ ಹಂಗಿದ್ದ ಈಕಿನ ಗುಳ್ಳಿನ ಬರಬ್ಬರಿ ಮಾಡ್ಬೇಕ. ಹೌದನ್ರಿ? ಇನ್ ಮೇಲೆ ಹಂಗ ಮಾಡ್ತೇನೆ ತಗೋರಿ. ಶಶಿಕಲಾ, ಊಟ ಮಾಡಿ ಇಲ್ಲ? ಇಲ್ ಬಿಡ್ರಿ, ಇನ್ನು ನಮ್ಮ ಮಾವಾರು ಊಟ ಮಾಡಿಲ್ರಿ. ಮಾವಾರು ಉಂಡಿಂದ ಅತ್ತಿಯರು ಊಟಕ್ ಬರ್ತಾರ. ಅಯ್ಯ, ಅವ್ರ ಯಾವಾಗ ಯಾಕೆ ಕುಂತಾರ? ನೀವು ಉಣ್ಬೇಕಿಲ್ಲ, ಕಂಡಾಬಟ್ಟಿ ಹೊತ್ತಾಗೈತಿ. ನಮ್ಮ ಅತ್ತಿ ಮಾವ ಉಣ್ಲಾರ್ದಂಗ ನಾ ಹೆಂಗ್ ಉಣ್ಣಾದ್ರಿ ಒಬ್ಬಕ್ಕೆ? ಅಲ್ಲ ಹುಡುಗಿ, ನೀ ಏನ್ ಡಬ್ರಾಗಿಂದ ಓಟು ಉಂತೀಯ? ಉಣ್ಬೇಕಿಲ್ಲ, ಹೊತ್ತ ಟೈಮ್ ಸಿರ. ಯವ್ವ, ನಮ್ಮ ಮಾವನ ಕೈಯಾಗ ಉಳ್ದನನ್ರಿ ನಾನು. ಹೌದಾ ಯವ್ವ, ನಿಮ್ಮ ಅತ್ತಿನ ತುಸು ಉರಿಸ್ಕೊಂತಾರನ್ಬಿ? ಹಾ, ನಿನಗಾದ್ರೂ ಉರಿಸ್ಕೊಳ್ಳೋನವ. ಒಟ್ಟು ಹುಷಾರಿಂದ ಇರು. ಯವ್ವ, ರೇಣವ ಬೆಕ್ ಕಡಿಮೆ ಆಗಿದ್ಲ ಏನ ಕೆದಕುದಕ? ಈಕ ಬೆಕ್ಕಿ ಜೋಡಾದ್ಲ ನೋಡಕ್ಕಿಗೆ. ಪಾರಂದು ಅಕ್ಕಂದು ಹೊಲಸು ಬುದ್ಧಿ ನೋಡ್ರಿ ತೋರ್ಸ ಬಿಟ್ರ. ಈಕಿ ನಸುಗುನಿ ಅಂತಕಿ ಹಗರಿಲ್ಲ ಪಾರವ್ವ. ಅದಕ್ಕ ಅಂತಾಳ ನಮ್ಮ ಅತ್ತಿಕಿಗೆ ಜಿಬ್ಬು ಪಾರಿ ಅಂತ ಹೇಳಿ. ಈಕ್ಯಾಕ್ ಕುಂತಾಳ ಇಲ್ಲಿ ಬಂದು? ಮೊದ್ಲ ಇವ್ರು ಸರಿ ಇಲ್ಲ, ಬಿಂಜಾಲ್ಯಾರ ಹೊಸರು. ಹೌದು, ಸೀರಿ ಪಾರಿ ಕೊಡ್ತಾಳಿಲ್ಲ ನಿಮ್ಮತ್ತಿ ಉಡಾಕ ಎಲ್ಲರ ಹೊಂಟ್ರ. ಪರಕ ಸುಮ್ನಿರು, ಲಕ್ಷ್ಮಕ್ ಬಂದ್ಲ. ಅಯ್ಯರೇಣಿ, ತಣ್ಣ ಕುಂದ್ರ. ನೀ ಯಾಕೆ ಹೆದರಿ ಇಕ್ಕಿ ಯಾಕತ್ತಿದಿ? ಮಾತಾಡಕತ್ತಿಲ್ಲ ಈಗರ ಒಂದ್ ಈಟ. ಅಲ್ಲ ಪರಕ, ಅದು ಅಲ್ಲಿ ನೋಡ, ಏನ ಗುಸು ಮುಸು ಹಚ್ಚಾರ ಇವ್ರು, ಏನ ತಲ್ಯಾಗ ತುಂಬಾಕತ್ತಾರ ನನ್ ಸೊಸಿಗೆ. ಯವ್ವ, ಅಲ್ಲಿ ನೋಡ ಇಲ್ಲಿ ನೋಡ ಬಿಡ, ಒಂದಿಟ್ ಮಾತಾಡಕತ್ತೇನಿ, ತಣ್ಣಕ ಕುಕ್ಕರ್ ಬಡಿ. ಅಲ್ಲ ಶೇಷವ್ವ, ನಿನಗ ಚಲೋ ಸೀರೆ ತರ್ತಾಳಿಲ್ಲ ಏನ್? ನಿಮ್ ನಾದ್ನಿಗೆ ಅಷ್ಟ ಚಲೋ ಸೀರೆ ತರ್ತಾಳ ವರ್ಷಾನು. ಅಯ್ಯೋಯ್ಯೋ, ಲಕ್ಷ್ಮಕ್ಕ ಬಂದಾಳ ಹೊರಗ. ಇದೇನೇವ ಮುಸುಗ್ ಹಾಕೊಂಡ್ ಪಾರವ್ವ ಹಂಗ ಮಾತಾಡಕತ್ ಬಿಟ್ಟತಲ್ಲ. ಇಟ್ಟೋತನ ತಣ್ಣಗ ಕುಂತಕಿ ಈಗ ಯಾಕೆ ರೋಚಿಗೆದ್ದಾಳ? ಇಲ್ ಬಿಡ್ರಿ, ನಮ್ಮ ಅಂಟಿಗೆ ಎಂತ ತರ್ತಾರ ಅಂತ ಸೀರಿನ ತರ್ತಾರ ನನಗೂ. ಏ ಪರಕ, ಬರೇ ಇಂತಾದ ನೋಡಿ ನಿನ್ ಮನಿ ಒಡೆ ಕೆಲಸ. ಹಾ, ನಮ್ ಲಕ್ಷ್ಮಕ್ಕನ್ ಏನ್ ತಿಳ್ಕೊಂಡಿ ನೀನ್? ಆಕ್ಯಾಕ ಮಗಳಿಗೊಂದು ಸೊಸಿಗೊಂದು ಮಾಡಕ್ ಹೊಕ್ಕಾಳ? ಇಬ್ಳಾರ್ಗಿ ಕರೆಕ್ಟ ತರ್ತಾಳ.
ಲೇ ರೇಣಿ ಕ್ವಾಣಿ, ಅರೇದರಂಗ ಯಾಕೆ ಮಾತಾಡಕತ್ತಿ? ಏ ಮಳ್ಳಿ, ಆ ಆಕ್ಯಾಕ ಒಂದ ತರಕ್ ಹೊಕ್ಕ ತಗೋ. ಆಕಿದೇನ್ ಹೇಳಿ ಇವಾಗ ನಾ ಹೊಲಸ್ ಬುದ್ಧಿ ಐತಿ ನೋಡಿಕಿನ ಜಿಬ್ ಪಾರಿ ನೆಸ್ಟ್ ಇರ್ಬೇಕು. ಏನ ಸೀರಿ ಪಾರಿ ಅಂತಾಳ, ಏನೇನ್ ತುಂಬಾಕತ್ತ ತಡಿ ಕೇಳ್ತಾನಿ. ಹೌದ್ ಬೇ ಶಶಿಕಲಾ, ಮಗಳಿಗೆ 4 ತೊಲಿ ತೋಡೆ ಮಾಡ್ಸಿದ್ಲು ಹೋದ್ ತಿಂಗಳ, ನಿನಗೇನ್ ತಂದಾಳ? ನನಗೆ ಎದಕ್ ಬೇಕ್ರಿಪ್ಪ, ನಮ್ಮ ಅಪ್ಪಾರ ಪಾಟ್ಲಿ ಬಿಲ್ವಾರ ಯಾಡು ಮಾಡ್ಸಿ ಹಾಕ್ಯಾರ. ಅಯ್ಯ ಹುಚ್ಚಿ, ನಿನ್ನ ತೆರೆ ಬುದ್ಧಿ ಐತನ ಲದ್ದಿ ಐತೆ? ಆ ತಣ್ಣಗ ಮನಿ ಹೆಣ್ಮಗಳಿಗೆ ಕೊಡಿಸ್ತಿರ್ತಾಲ, ನೀನು ತಗೋಬೇಕಾದ್ರಾಗ ಒಂದ್ ಏನಾರ, ಇಲ್ಲಾಂದ್ರ ನಿನಗ ಒಬ್ಬಾಕಿಗೆ ತರಾಕ್ ಹೊಕ್ಕಾಳನ ಇನ್ನೊಮ್ ನಿಮ್ಮ ಅತ್ತಿ. ಶಶಿಕಲಾ, ಯವ್ವ ಲಕ್ಷ್ಮಕ್ಕ ಬಂದ್ಲು. ಯವ್ವ ಪಾರಿ ಮಾತಾಡಿದ್ದೆ ಎಲ್ಲ ಕೇಳಿಸ್ಕೊಂಡ್ಲ ನಿಂತ. ಪಾರಿನ ಹರಿತಾ ಬಿಡು ಇವತ್ತ. ಹೂನ್ರಿ ಅತ್ತಿಯರ. ಹೋಗ ಯವ್ವ, ನಿನ್ನ ಗಂಡ ಫೋನ್ ಹಚ್ಚನ, ಮಾತಾಡ್ ಹೋಗು. ಹೂನ್ರಿ ಅತ್ತಿಯರ. ಬಾಳ ತೆಗೆತನ ಬಂದ್? ಹ್ಮ್ ಲಕ್ಷ್ಮಕ್ಕ, ಈಗ ಒಂದಿಟ್ಟು ಹೊತ್ತಾತ್ ನೋಡು ಬಂದ್. ಹೌದು, ಏನ್ ಬಳಿ ತೋರ್ಸಾಕತ್ತಿದ್ದಿ ನನ್ ಸೊಸಿಗೆ? ಆ ನಾನ ಲಕ್ಷ್ಮಕ್ಕ ಇಲ್ವಾ? ಅಯ್ಯ ಬಗ್ಗು, ನಾನ್ ನಿಂತು ನೋಡೇನಿ ಏನ ಬಳಿ ತೋರ್ಸಾಕತ್ತಿದ್ದೆ ಆಕಿಗೆ. ಅಯ್ಯ ಅದನ ಲಕ್ಷ್ಮಕ್ಕ, ಆಕಿ ಕೈಯಾಗ ಪಾಟ್ಲಿ ಬಿಲ್ವಾರ ಇದ್ವಲ್ಲ, ನಿನ್ವ ಮಾಡಿ ನಿಮ್ಮ ಅತ್ತಿ ವನ್ವ ಅಂದ್ಯ. ಮಿಂಡ್ರಿವ ನೀನ. ಹಾ, ನನ್ನ ಕೈ ಅಳತಿಯೇನ ಆಕಿ ಕೈ ಅಳತಿಯೇನ? ನಾನು ಹೆಂಗ್ ಬರ್ತಾವ ಆಕಿಗ್ ಬಳಿ? ಅವ್ರಪ್ಪ ಮಾಡಿಸಾಕ್ಯಾನ ಮದ್ವೆಯಾಗ, ಅವ್ನ ಹಾಕೊಂಡಾಳ ಅಷ್ಟು ಗೊತ್ತಿಲ್ಲನ? ಯಾಕ ಮದ್ವಿಗ್ ಬಂದಿದ್ದೇನ ಇಲ್ಲ? ಯವ್ವ ಬಂದಿದ್ವಿ, ಗದ್ಲ ನೋಡಿದಿಲ್ಲ ಎಷ್ಟಿತ್ತು, ಏನ್ ಗೊತ್ತಾಕತಿ? ಗೊತ್ತಾಗಿತ್ತು ಬಿಟ್ಟಿತ್ತು. ಆ ಎದಕ್ ಬೇಕು ಇನ್ನೊಬ್ಬರ ಮನಿ ಉಸಾಬರಿ? ಯವ್ವ ಅದ್ನ ಅಂತೇನ್ವಾ, ಈಕಿ ಪಾರಕ್ಕ ಸುಮ್ಮನ ಕುಂದ್ರಂಗಿಲ್ಲ ಯವ್ವ. ಮತ್ತಿ ಕರಿ ಹೋಗುವ ಅಂತಾನಿ. ಅಯ್ಯ ತಂಗಿ ಬಾ ಇಲ್ಲಿ, ನಿನ್ ಕುಟ ಮಾತಾಡ್ಬೇಕಂತಾಳವ ಯವ್ವ. ಯವ್ವ ರೇಣಿ ಖೊಜ್ಜ ಊರ್ ಖೊಜ್ಜ ನೀನ. ಆ ನಾ ಅಂದಿದ್ದ ನೀ ಅಂದಿ ಅಂತ ಹೇಳಕತ್ತಿ ಅಲೆ ಬೆಂಡ್ಲಿ. ಎದಕ್ ಬೇಕಾಗಿತ್ತು ಪಾರಂದ್ ಅಕ್ಕ ರೇಣುಂದ್ ಅಕ್ಕಾಗ ಮತ್ತ ಅವ್ರದ್ದು ಮನಿದ ಉಸಾಬರಿ ಕುಂತಾರ ನೋಡ್ರಿ ಈಗ. ಮತ್ತೆ ಏನು ಉತ್ತರ ಕೊಡ್ತಾರ ಗೊತ್ತಿಲ್ಲ. ನಿನ್ನ ಮನೆಯಿಂದ ಕತ್ತಿ ಸತ್ತ ನಾರ್ತತಿ. ಹಾ, ಮಂದಿ ಮನ್ಯಾಗ ತಾಟ್ನಂದ ನೊಣ ಹುಡ್ಕ್ಯಾಡಕ್ ಬಂದಿಯೇನ? ಏನ ಸೀರೆ ತರ್ತಾಳನ ಬಳಿ ತರ್ತಾಳನ? ನಿನಗೆ ಎದಕ್ ಬೇಕಲೇ ನನ್ನ ಸಸಿ? ನನ್ನ ಮಗಳ ಏನಾರ ತಂದು ತೊಡಸ್ತೇನಿ ಹಾಕ್ತೀನಿ, ನಿನಗೆ ಎದಕ್ ಬೇಕ? ಬೇಷಾತ್ ಬಿಡು, ಪಾರಕ್ಕ ಸಿಕ್ಕೊಂಡು ಸೀರೆ ಉಟ್ಕೊಳಕತ್ಲ. ಯವ್ವ ನಾ ಅಂತೂ ಕಡೆಯಿಲ್ಲ ಅದ್ನಿ ಬಿಡು. ನೀ ಏನ್ ಅನ್ನಕತ್ತಿದ್ದೀವ ಗಲ್ಲ ಗಂಟಿ ರೇಣಿ? ಹರಿತಂದ್ರ ದೇವ್ರ ಮೇಲಿನ ಹೂ ತಪ್ಪಿದ್ರು ನಿಮ್ಮ ಅತ್ತಿ ಕೂಡ ಜಗಳ ಮಾಡೋದ್ ತಪ್ಪಂಗಿಲ್ಲ. ಏನ ಮಂದಿ ಮನ್ಯಾಗ ಹಂಗ ತಿಳ್ಕೊಂಡೇನ ಏನ? ಇಂಥದ ಮಂದಿ ಮನ್ಯಾಗ ಬೆಂಕಿ ಹತ್ತದ್ ಬಿಡು, ನಿನ್ನ ಮನ್ಯಾಗ ಬೆಂಕಿ ಹತ್ತಿ ಉರಿತೈತ್ ನೋಡು. ಲಕ್ಷ್ಮಕ್ಕ, ನಾ ಏನಂದೇನೇವ, ನನಗೆ ಯಾಕೆ ಹಿಂಗ್ ಬೈಯಾಕತ್ತಿ? ಅಯ್ಯ ಖೊಜ್ಜ, ನೀನೇ ನನ್ ಸೊಸಿನ ಒದರಿದ್ದ ಬಾ ಇಲ್ಲಿ ನೀನ್ ಕುಟ ಮಾತಾಡೋದೈತಂತ ಹೇಳಿ. ಅಲ್ಲಿ ಟಿವಿ ನೋಡ್ಕೊಂತಾನೆ ಎಲ್ಲ ನೋಡೇನ್ ನಾನ. ನಾ ಅನ್ಕೊಂಡಂಗ ಈ ಲಕ್ಷ್ಮವ್ವೇನ ಹಗರಿಲ್ಲ. ಅಯ್ಯ ಲಕ್ಷ್ಮಕ್ಕ, ಎಷ್ಟ್ ಸಿಟ್ಟಿಗೆ ಬರ್ತೀಯಲ್ಲ ಯವ್ವ, ನೆರಿವರಿ ಇದ್ದಿಂದ ಒಬ್ರಿಕೊಬ್ರು ಮಾತಾಡೋದ ಅದಕ್ಕೇನ್ ಸಂಬಂಧ? ಏ ಪಿಸ್ರಿ, ನಿನ್ನ ಮನ್ಯಾನ ಉಸಾಬರಿ ನೀ ಮಾತಾಡ್ಕೋ, ನಮ್ಮ ಮನೆ ಉಸಾಬರಿಗೆ ಬಂದಿ ನೋಡು. ಅತ್ತಿಗೊಂದ್ ಹೇಳೋದು ಸೊಸಿಗೊಂದ್ ಹೇಳೋದು, ಇದ್ದಿದ್ದು ಇಲ್ಲದ್ದು ಹೇಳಿ ಅವ್ರ ಮನೆ ಜಗಳ ಹಚ್ಚಿ ಮೋಜ್ ನೋಡೋದು. ನಿನ್ನ ಮನೆಗೇನ ಹೊಸ್ದಾಗೇನದು? ಇಡೀ ಲೋಕರೂಢಿನ ಐತದ. ಏ ಪಿಸ್ರಿ, ಲೋಕರೂಢಿ ನಿನ್ನ ಮನ್ಯಾಗ ಇಟ್ಕೋ, ನನ್ನ ಮನೆ ಮಟ್ಟ ತರಬೇಡ. ನನಗ ಹೆಂಗ್ ಬೇಕಂಗ್ ಮಾತಾಡ್ತೀಯ? ಮಾಡ್ತನ್ ತಡಿ ನೋಡ್ತೀರ. ನಿನ್ನ ಸೊಸಿನ ನಿನ್ನ ಇರದ್ದ ಎತ್ತಿ ಕಟ್ಲಿಲ್ಲ ನನ್ನ ಹೆಸರು ರೇಣವನ ಅಲ್ಲ. 7 ಗಂಟೆ ಆಗಾಕ್ ಬಂತ, ಶಾಣ್ಯರದಿರಿ, ಹೋಗ್ರಿ ನಿಮ್ ಮನಿಗ್ ನೀವು. ಹೊರೆ ಇದ್ರ ಹೇಳ್ ಕಳಿಸ್ತೇನೆ, ಬರುವಂತ್ರಿ. ಬಾಳ ಸಿಟ್ನ್ಯಾಗದಾಳ ಲಕ್ಷ್ಮಕ್ಕ. ಹೊಲ್ದಾಗ ಕೂಡ್ದಾಗ ಹೇಳ್ತೇನೆ, ನಾ ಏನ್ ಮಾತಾಡಿಲ್ರಿಪ್ಪ ಅಂತ ಹೇಳಿ. ಲಕ್ಷ್ಮೀಂದು ಅಕ್ಕ ಬಹಳ ಸಿಟ್ನ್ಯಾಗ ಅದಾರು, ಮತ್ತೆ ಮನಿಗ್ ಹೋದ್ರಾತ್. ಈ ಡುಮ್ಮಿ ಹೊಲಕ್ಕ ಬರಬಾರ್ದು. ಎರಡು ಮಂದಿ ಅತ್ತಿ ಸಸಿ ಮಾಡ್ಕೊಂಡಿರ್ಬೇಕು ಇವ್ರು ಬಾಳೆ, ಹಂಗ ಮಾಡ್ಬೇಕು ಇವ್ರಿಗೆ. ಅಯ್ಯಯ್ಯ, 7:30 ಆತಂತ ಗೊತ್ತಿಲ್ಲ ನಮ್ಗ. ಹೊಕ್ಕೇವ್ ತಗೋ, ನಾವೇನ್ ನಿನ್ನ ಮನ್ಯಾಗ ಇರಾಕ್ ಬಂದಿಲ್ಲ. ಲಕ್ಷ್ಮಕ್ಕ, ಹೊಕ್ಕೇವ್ ತಗೋ. ತಡ್ರೆ, ನೀವೆಲ್ ಹೊಂಟ್ರಿ? ಪೂರ್ವಿಕಾ ದೊಡ್ಡಮನಿಯವ್ರು ನಮ್ಗೆ ಕಮೆಂಟ್ ಮಾಡಿದ್ರ, ಅವರ ತಾಯಿಯಾದ ಜ್ಯೋತಿ ಅವರಿಗೆ ಹಾಯ್. ಹಂಗ ನೀಲಾ ಅನ್ನೋರು ಕೂಡ ನಮಗೆ ಕಮೆಂಟ್ ಮಾಡಿದ್ರ. ನೀಲಾ ಅವರು ಇವತ್ತಿಂದ ಹೊಸದಾಗಿ ಜಾಬಿಗೆ ಸೇರ್ಕೊಂತಾ ಇದ್ದಾರೆ, ಅವರಿಗೆಲ್ಲರೂ ಸೇರಿ ಬೆಸ್ಟ್ ಆಫ್ ಲಕ್ ಅನ್ನ ಹೇಳೋಣ. ಹಂಗ ಕಮೆಂಟ್ ಮಾಡಿದಂತ ನನ್ನೆಲ್ಲಾ ಸ್ನೇಹಿತರಿಗೂ ಕೂಡ ಹೃದಯಪೂರ್ವಕ ವಂದನೆಗಳು. ಹಂಗ ನಮ್ಮ ಈ ವಿಡಿಯೋಕ ಒಂದ್ ಲೈಕ್ ಮಾಡೋದು ಮರಿಬೇಡ್ರೆ. ನಮ್ಮ ಈ Halli Kiddi ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕಾನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಈ ವಿಡಿಯೋ ನೋಡ್ರಿ, ಒಂದ್ ಕಮೆಂಟ್ ಮಾಡ್ರಿ. ಯಾರು ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಕತ್ತೀರಿ, ದಯವಿಟ್ಟು ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮೆಲ್ಲರ ಸಪೋರ್ಟು ನಮ್ಮ ಚಾನೆಲ್ ಮೇಲೆ ಎಂದೂ ಹಿಂಗ ಇರ್ಲಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೇವೆ. ವಿಡಿಯೋ ನೋಡಿದಂತ ತಮಗೆಲ್ಲರಿಗೂ ಧನ್ಯವಾದ.